ಶಾಲೆ ಘೋಷವಾಕ್ಯ ಆದೇಶವನ್ನ ಹಿಂಪಡಿಬೇಕು. ಯಾಕಂತಂದ್ರೆ ನಿನ್ನೆ ಇದೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರ ವಿರುದ್ಧ BJP ರಾಜ್ಯ ವಕ್ತಾರ ಪಿ.ರಾಜೀವ್ ಕಿಡಿಕಾರಿದ್ದಾರೆ. ಮಾತು ಮಾತಿಗೂ ಕುವೆಂಪು ಅವರನ್ನ ಕಾಂಗ್ರೆಸ್ ಬಳಸಿಕೊಳ್ಳುತ್ತೆ. ಕುವೆಂಪು ಅವರ ವಿಚಾರಧಾರೆಗೆ ಕಾಂಗ್ರೆಸ್ ಅವಮಾನ ಮಾಡಿದೆ. ಕಾಂಗ್ರೆಸ್ ಪಕ್ಷ ಅರಾಜಕತೆಯನ್ನ ಪ್ರತಿಪಾದಿಸ್ತಾ ಇದೆ. ಸರ್ಕಾರ ತಕ್ಷಣ ತಮ್ಮ ಆದೇಶವನ್ನ ಹಿಂಪಡಿಬೇಕು ಅಂತ ಕಲಬುರಗಿಯಲ್ಲಿ BJP ರಾಜ್ಯ ವಕ್ತಾರ ಪಿ.ರಾಜೀವ್ ಕಿಡಿಕಾರಿದ್ದಾರೆ. ಕೈ ಮುಗಿದು ಒಳಗೆ ಬಾ, ಇದು ಕುವೆಂಪು ನೀಡಿದಂತಹ ಸಂದೇಶ. ಆದ್ರೆ ಇವರು ಧೈರ್ಯವಾಗಿ ಪ್ರಶ್ನಿಸು ಅಂತ ಏನು ಬದಲಾವಣೆ ಮಾಡಿದ್ರು. ಸೊ ಇದನ್ನ ಆದಷ್ಟು ಬೇಗ ಹಿಂಪಡಿಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡಿದ್ದಾರೆ.
ಪಕ್ಷ ಅದು ಯಾವಾಗಲೂ ಕೂಡ ಅರಾಜಕತೆಯನ್ನ ಪ್ರತಿಪಾದಿಸ್ತಾ ಬಂದಿದೆ. ಕಾಂಗ್ರೆಸ್ ಪಕ್ಷದ ಧೋರಣೆನೇ ಅವರು ಭಾರತ ಮೂರು ಭಾಗ ಆಗಲಿಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಪಕ್ಷ. ಅದೇ ನೀತಿ ಇವತ್ತಿಗೂ ಮುಂದುವರೆದಿದೆ. ಸೊ ತುಷ್ಟೀಕರಣ ಆಯಿತು, ವಂಶವಾದ ಆಯಿತು, ಈಗ ಅರಾಜಕತೆ. ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲವಿದು, ಕುವೆಂಪು ಅವರು ಕೊಟ್ಟಂತಹ ಒಂದು ಸಂದೇಶ ಇದು. ಮಾತು ಮಾತಿಗೆ ಕುವೆಂಪು ಅವರನ್ನ ಬಳಸಿಕೊಳ್ಳುವಂತಹ ಕಾಂಗ್ರೆಸ್ ಇವತ್ತು ಕುವೆಂಪು ಅವರ ವಿಚಾರಧಾರೆಗೆ ಅವಮಾನ ಮಾಡಿದೆ. ಆ ಮೂಲಕ ಒಂದು ಕುಟುಂಬದ ಒಂದು ಮಗು ಯಾವ ನೈತಿಕ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು, ಅದಕ್ಕೆ ಮೂಲದಲ್ಲೇ ಚಿವುಟಿ ಹಾಕುವಂಥ, ಅಂದರೆ ನೈತಿಕತೆಯನ್ನು ಕೊಂದು ಬಿಡುವಂಥದ್ದು, ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಿಬಿಡುವಂಥದ್ದು, ಆ ಮೂಲಕ ಅರಾಜಕತೆಯನ್ನು ಹುಟ್ಟುಹಾಕುವಂಥದ್ದು, ಇದು ಕಾಂಗ್ರೆಸ್ನ ಧೋರಣೆ. ಇದನ್ನು ಪ್ರತಿಯೊಬ್ಬ ಪಾಲಕರು, ಪೋಷಕರು, ನಾಗರಿಕರು ಇದನ್ನು ಅತ್ಯಂತ ಉಗ್ರವಾಗಿ ಖಂಡಿಸ್ತಾರೆ. ಕಾಂಗ್ರೆಸ್ ಪಕ್ಷ ಅದು ಯಾವಾಗಲೂ ಕೂಡ ಅರಾಜಕತೆಯನ್ನು ಪ್ರತಿಪಾದಿಸ್ತಾ ಬಂದಿದೆ.